ಧನ್ಯ ಧನ್ಯ ಆಗಿ ಹೋಗಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಕೋರಿ. ಇವತ್ತು ನಮಗ್ ಬೇಕಾಗಿರೋದು, ಶಾಲೆಗೆ ಕಳಿಸ್ತೀರಿ ಮಕ್ಕಳನ್ನ, ಸಾಕಷ್ಟು ದುಡ್ಡನ್ನು ತುಂಬಿ ಶಾಲೆಗೆ ಕಳಿಸ್ತೀರಿ. ಶಾಲೆಗೆ ಹೋದ್ರೆ ಶಿಕ್ಷಣ ಸಿಗ್ತೈತಿ. ಸಂಸ್ಕಾರವನ್ನ ಕೊಡೋರು ಯಾರು? ಸಂಸ್ಕಾರವನ್ನ ಯಾರು ಕೊಡಬೇಕು? ತಂದೆ ತಾಯಿಗಳನ್ನ ಕೊಡಬೇಕಲ್ಲ, ತಂದೆ ತಾಯಿಗಳನ್ನ ಕೊಡಬೇಕು. ಸಂಸ್ಕಾರ ಬೇರೆ ಎಲ್ಲೂ ಇಲ್ಲ. ನಿನ್ನ ಮಗುವಿಗೆ ಸಂಸ್ಕಾರ ಎಂತದಪ್ಪ ಅಂದ್ರ, ಬಂದಂತವ್ರಿಗೆ ಒಂದು ತುತ್ತು ಅನ್ನ, ಒಂದ್ ಚರಿಗೆ ನೀರ, ಬಂದಂತವ್ರು ಬರ್ರಿ ಕುಂದೂರಿ, ಸಾಧು ಸತ್ಪುರುಷರ ಪಾದ ಸೇವೆ ಹೆಂಗ ಮಾಡ್ಬೇಕಂತೇಳಿ ಈ ಸಂಸ್ಕಾರವನ್ನ ನೀವು ಕಲಿಸಿದ್ದೆ ಆದ್ರೆ ನಿನ್ನ ಮಗುವಿನ ಭವಿಷ್ಯ ಸಾಕ್ಷಾತ್ ಭಗವಂತ ಮೆಚ್ಚಿ ನಿಮಗೆ ಒಳ್ಳೆಯದನ್ನ ಆಶೀರ್ವಾದ ಮಾಡ್ತಾನ ಸಾಕ್ಷಾತ್ ಅಯ್ಯಪ್ಪ. ಆದ್ರ ನಮ್ಮಲ್ಲಿ ನಂಬಿಕೆ ಬೇಕು. ನಂಬಿಕೆ ಇದ್ರ ಎಲ್ಲವೂ ಸುಗಮ ಆಕೈತಿ. ಆದ್ರ ಇವತ್ತು ನಮ್ಮಲ್ಲಿ ಸಾಕಷ್ಟು ಬದಲಾವಣೆಗಳಾಕತ್ತಾವ. ಬಬಲಾದಿ ಶರಣರು ಸಾರಿ ಹೇಳಿದಂಗ ಜೊಳ್ಳು ಜೊಳ್ಳು ಹರಕತ್ತಾವು, ಗಟ್ಟಿ ಬೀಜ ಮಾತ್ರ ಉಳಿಯಾಕತ್ತಾವ. ಗಟ್ಟಿ ಬೀಜ ಯಾವಪ್ಪ? ದಾನ, ಧರ್ಮ, ಪರೋಪಕಾರ. ನನ್ನವರು ತನ್ನವರು ಯಪ್ಪ ಎನ್ನ ಅನ್ಕೋತ ಧರ್ಮಕ್ಕೆ ಯಾರು ತಲೆ ಬಾಗ್ತೀರಿ? ದೇವರ ನಾಮಸ್ಮರಣೆ ಯಾರು ಮಾಡ್ತೀರಿ? ತಂದೆ ತಾಯಿಗಳ ಪಾದ ಸೇವೆ ಯಾರು ಮಾಡ್ತೀರಿ? ಇವೆಲ್ಲ ಗಟ್ಟಿ ಕಾಳುಗಳಾಕಾವ. ಇನ್ನು ಜೊಳ್ಳು ಯಾವಪ್ಪ? ದೇವರ ನಾಮಸ್ಮರಣೆ ಮಾಡುವುದಿಲ್ಲ, ಗುರುವಿನ ಮೇಲೆ ನಂಬಿಕೆ ಇರುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸುವುದಿಲ್ಲ, ದೇವರನ್ನ ನಂಬುವುದಿಲ್ಲ, ತಂದೆ ತಾಯಿಗಳ ಪಾದ ಸೇವೆ ಮಾಡೋದಿಲ್ಲ, ಧರ್ಮಕ್ಕೆ ತಲೆಬಾಗೋದಿಲ್ಲ, ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಕೋರಿ ಈ ಮಾತನ್ನ. ಯಾಕಂತಂದ್ರ ಇವತ್ತು ನಮ್ಮಲ್ಲಿ ಎಂತ ಪರಿಸ್ಥಿತಿ ಆಗಿತ್ತಪ್ಪ ಅಂದ್ರ, ಜಗತ್ತು ಮುಂದೆ ಹೆಂಗ ಆಕತ್ತಪ್ಪ ಅಂದ್ರ, ನಡೆ ನುಡಿಗಳು ಕೆಡ್ತಾವನ್ನ, ನಡೆ ನುಡಿಗಳು ಕೆಡ್ತಾವನ್ನ, ಹುಂಜಿನ ಕಾಳಗ ಏಳುವುದನ್ನ, ಮರ್ತಕ ಕತ್ತಲ ಬೀಳುವುದನ್ನ ಅಂತೇಳಿ ನಮ್ಮ ಮುತ್ಯ. ಇವತ್ತು ನಡೆ ನುಡಿಗಳು ಕೆಟ್ಟ ಹೋಗಿ ಯಾವ ಪರಿಸ್ಥಿತಿ ಬಂದೀವಿ ನಾವು ಇವತ್ತು? ಹೇಳು ಕೇಳುವುದು ನಿಂತು ಹೋತನ್ನ, ಹೇಳು ಕೇಳುವುದು ನಿಂತು ಹೋತನ್ನ, ಹಿಂದಿನ ಸುಖವು ಮುಂದೆ ಇಲ್ಲನ್ನ. ತಂದೆ ತಾಯಿಗಳು ಹೇಳ್ತಿರ್ತಾರ.
ದಯವಿಟ್ಟು ಇಲ್ಲಿ ಮಾತಾಡಬೇಡ್ರಿ, ಸ್ವಲ್ಪ ಈ ಕಡೆ ಬರ್ಲಿ ಯಾರಾದ್ರೂ.
ಇರ್ಲಿ. ಇಂಥ ಒಂದು ಜೋಡಟ್ಟಿ ಗ್ರಾಮದಲ್ಲಿ ದೇವರ ನಾಮಸ್ಮರಣೆ ಮಾಡ್ಕೊತ ಹೋದ್ವಿ. ಯಾಕಂದ್ರೆ ಈ ವಿಷಯವನ್ನ ಯಾಕೆ ಹೇಳಕತ್ತೀನಿ ತಾಯಿಂದಿರೆ, ಒಂದೇ ಒಂದ್ ಮಾತನ್ನ ಹೇಳ್ತೀನಿ, ಅರಿವಿರ್ಲಿ. ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಅರಿವಿನ ಜನ್ಮವಿದು ಬಹುದೊಡ್ಡದಲ್ಲ, ಇದಕ್ಕಿಂತ ಹೆಚ್ಚಿಂದು ಮತ್ಯಾವುದಿಲ್ಲ. ಸಂಸಾರವೆಂಬ ಸಾಗರವನ್ನ ದಾಟಿ ಇವತ್ತು ನಾವು ಮುಂದೆ ಹೋಗ್ಬೇಕಾಗೈತಿ. ಅರಿವಿನ ಜನ್ಮ, ಅರಿವಿನ ಜನ್ಮ. ನಾವು ಯಾರಿಂದ ದೊಡ್ಡವರಾಗೀವಿ, ಯಾರು ನಮ್ಗೆ ಗೊತ್ತು ತನ್ನವನ್ನ ಹಾಕ್ಯಾರ, ಅವ್ರು ನಾವು ಅರಿವು ಹಿಡಿಬೇಕು. ಆದ್ರ ನಮ್ಮ ದುರ್ದೈವ ಇವತ್ತು ಎಂತ ಪರಿಸ್ಥಿತಿ ಬಂದಪ್ಪ ಅಂದ್ರ ಉಂಡ ಊಟ ಕೊಂಡ ಕೂಲಿ ಕೇಳುವಂತ ದಿನಮಾನ ಬಂದೈತಿ. ಇವತ್ತ ಮುಂದೆ ಕೂತು ಊಟ ಬಡಿಸಿದವ್ರಿಗೆ ಅಷ್ಟ ಅಲ್ಲ, ತುತ್ತು ಮಾಡಿ ಬಾಯಾಗ ಹಾಕಿದವ್ರ ಸಹಿತ ಕಿಮ್ಮತ್ತಿಲ್ಲ ಇವತ್ತು. ಅಂತ ಪರಿಸ್ಥಿತಿ ಬಂದೈತಿ. ಇರ್ಲಿ, ಬಹುಶಃ ಈ ದೇವರ ಕಾರ್ಯಕ್ರಮಗಳಲ್ಲಿ ಇಂಥ ತೊಂದರೆಗಳಾಗಬಾರ್ದು, ದಯವಿಟ್ಟು. ನೆನಪಿರ್ಲಿ. ಏನ್ ದುರುದ್ದೇಶ ಐತೋ ಗೊತ್ತಿಲ್ಲ. ದಯವಿಟ್ಟು ಇಂಥ ದೇವರ ನಾಮಸ್ಮರಣೆ ಮಾಡ್ಬೇಕಂತಂದ್ರ ತೊಂದರೆಗಳಾಗಬಾರ್ದಲ್ಲ. ಒಂದು ನೆನಪಿರ್ಲಿ, ಸಾಧು ಸತ್ಪುರುಷಿಗೆ ಸಂತರಿಗೆ ನಾವು ಗೌರವವನ್ನ ಕೊಡದೇ ಇದ್ರೆ ಗುರು ಎಂದು ನಂಬಿ, ಗುರು ಎಂದು ನಂಬಿ ಗುರು ನನ್ನ ಅನಕ ನಾಡಿದರೆ ನರ ಕರ ಕೆರೆಗಳಿಗಿಂತ ಕಡೆ ಅಂತೇಳಿ ನಮ್ಮ ಮುತ್ತೆ ನೆನಪಿಟ್ಕೊಂಡು. ಸಾಧು ಸತ್ಪುರುಷರಂತ ಬಂದ್ರಂದ್ರ ಅವ್ರಿಗೆ ಪಾದ ಸೇವೆ ಮಾಡಿ ಒಂದು ತನ್ನವನ್ನ ಕೊಡ್ರಿ, ಗೌರವಿಸ್ರಿ. ಆದ್ರ ನಮ್ ದುರ್ದೈವ ಇವತ್ತು ಏನಾಗ್ಬಿಟ್ಟದಪ್ಪ ಅಂದ್ರ ಯಾರ ಬಂದ್ರು ಸರಿಯಾಗಿ ಕಿಮ್ಮತ್ತಿಲ್ಲ, ಯಾರ್ ನೀನು, ಎಲ್ಲಿಂದ ಬಂದು, ಏನ್ ಮಾಡ್ತೀನಿ ಅಂತ ಮನೋಭಾವನೆ ಹುಟ್ಟುಬಿಟ್ಟೈತಿ. ಅದಕ್ಕ ನಾ ಹೇಳೋದಿಷ್ಟೇ, ಇಂಥ ದೇವರ ಕಾರ್ಯಕ್ರಮಗಳನ್ನ ಮಾಡತ್ತೀರಿ, ಯಶಸ್ವಿ ಆಗ್ಬೇಕಂತಂದ್ರ ಇವತ್ತು ಎಷ್ಟೊಂದು ಜನ ಹಿರಿಯರು ದಾನ ಧರ್ಮದ ಹಾದಿಯಲ್ಲಿ ಹೊಂಟಾರ. ಎಲ್ಲಾ ತಾಯಿಂದ್ರಿ ಕೇಳ್ತಿರ್ತಾರ, ನನ್ನ ಮಗ ರಾತ್ರಿ ಎಲ್ಲಾ ಮೊಬೈಲ್ ಹಿಡ್ಕೊಂಡು ಕುಂದಿರ್ತಾನ್ರಿ, ಸ್ವಲ್ಪ ಬುದ್ಧಿ ಮಾತು ಹೇಳ್ರಿ ಅಂತ ಹೇಳ್ತಾನೆ. ಅದಕ್ಕೆ ನಾವು ಯಾರಿಗೆ ಹೇಳ್ಬೇಕು ಬುದ್ಧಿ ಮಾತನ್ನ? ತಂದೆ ತಾಯಿಗಳಿಗೆ ಹೇಳ್ಬೇಕು, ಮಗುವಿಗೆ ಹೇಳ್ಬೇಕು? ನಮಸ್ಕಾರ. ಬರ್ರಿ. ಬರ್ರಿ. ಒಂದ್ ವಿಷಯ ನೆನಪಿರ್ಲಿ, ಬಬಲಾದಿ ಶರಣರ ಒಂದು ಮಾತನ್ನ ಹೇಳ್ಯಾರ, ತೊಡಿ ಮರಿ ಮಾಡಿ ತಿನ್ರೋ ಮಕ್ಕಳ್ರೆ ಅಂತ ಹೇಳ್ಯಾರ. ದುಡಿ, ಗಳಿಸು, ಏನಾದ್ರೂ ನೀನು ಒಂದು ಉನ್ನತ ಮಟ್ಟಕ್ಕೆ ಬೆಳಿ, ಗಳಿಸು, ಸತ್ಯದ ಮಾರ್ಗದಿಂದ ಗಳಿಸು. ಆದ್ರ ನೀನು ಗಳಿಸಿದ್ದನ್ನ ಇನ್ನೊಬ್ಬರಿಗೆ ಗೊತ್ತಾಗಬಾರ್ದು. ತೊಡಿ ಮರಿ ಮಾಡಿ ತಿನ್ರು ಮಕ್ಕಳ್ರೆ ಅಂತ ಹೇಳ್ಯಾರ.
ಒಂದು ನೆನಪಿಟ್ಟುಕೋರಿ, ಮನುಷ್ಯನಿಗೆ ಅಹಂಕಾರ ಬಂತಂತಂದ್ರ ಯಾವ ಮಟ್ಟಕ್ಕೆ ಇಳಿತಾನಪ್ಪ ಅಂದ್ರ, ಮನುಷ್ಯನಿಗೆ ಅಹಂಕಾರ ಬಂತಂತಂದ್ರ ಒಂದು ನೆನಪಿಡುವರಿ, ಬಬಲಾದಿ ಶರಣರು ಸಾರ್ಯಾರ, ಅಧಿಕಾರದ ಸೊಕ್ಕ, ರೊಕ್ಕದ ಸೊಕ್ಕ, ಯೌವನದ ಸೊಕ್ಕ, ಅನ್ನದ ಸೊಕ್ಕ ಬಾಳ ಕೆಟ್ಟಂತ. ಚಲೋ ಇದ್ದ ಮನುಷ್ಯ ಅಜ್ಞಾನಿಯಾಗಿ ಹೋಗ್ಬಿಡ್ತಾನ. ಮನುಷ್ಯನಿಗೆ ಯಾವುದು ಶಾಶ್ವತ ಇಲ್ಲ ಇಲ್ಲಿ. ಮನುಷ್ಯ ಹುಟ್ಟಿದಾಗ ಉಸಿರಿರ್ತೈತಿ, ಹೆಸರಿರೋದಿಲ್ಲ. ಆ ವ್ಯಕ್ತಿ ತೀರಿದ ನಂತರ ಉಸಿರಿರೋದಿಲ್ಲ, ಹೆಸರಿರ್ತೈತಿ. ನಾವು ತೀರಿದ ನಂತರ ಸ್ವರ್ಗಕ್ಕೆ ಹೋಗ್ತೀವೋ ನರಕಕ್ಕೆ ಹೋಗ್ತೀವೋ ಅಂತೇಳಿ ಕೇಳಲಿಕ್ಕೆ ಎಲ್ಲಿ ಹೋಗೋ ಅವಶ್ಯಕತೆ ಇಲ್ಲ. ನಾಲ್ಕು ಮಂದಿ ಬಾಯಾಗ ಅನ್ನ ಹಾಕಿದೀವಿ, ಒಳ್ಳೆಯ ಕೆಲಸಗಳನ್ನ ಮಾಡಿದೀವಿ ಅಂದ್ರ ನಾವು ತೀರಿದ ನಂತರ ನಮ್ಮಿಂದ ಸಾವಿರಾರು ಜನ ಬರ್ತಾರ, ಅದುವೇ ಸ್ವರ್ಗ. ನರಕ ಎಲ್ಲೈತಪ್ಪ ಅಂದ್ರ ಕೆಟ್ಟ ಕೆಲಸ ಮಾಡಿ ಅವನ್ ತೀರಿ ಹೋದಂತ್ರ ಅವನ ಮನ್ನಿಗೆ ಯಾರು ಬರ್ಲಿಕ್ಕೆ ಅಂದ್ರೆ ತಿಳ್ಕೊಂಡ್ಬಿಡೋದು, ಇದುವೇ ನರಕ. ಸ್ವರ್ಗ ನರಕ ಎಲ್ಲಿ ಇಲ್ಲ. ಇವತ್ತು ನಮ್ಮಲ್ಲಿ ರೊಕ್ಕ ರೂಪಾಯಿ ಸಾಕಷ್ಟೈತೆ, ಆದ್ರೆ ನೆಮ್ಮದಿ ಐತಾನೆ ಯಾರ ಕಡೆ? ನೆಮ್ಮದಿ ಅನ್ನೋದೇ ಇಲ್ಲ. ಏನಾಗ್ಬಿಟ್ಟದಪ್ಪ ಅಂದ್ರ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ, ಹಗಲದ ಹೊತ್ಕೊಂಡು ಹೋಗುವಂತ ತೀರ್ಮಾನ ಬರ್ತದಂತ ಹೇಳಿ ಮತ್ತೆ. ಕರೋನಾ ಒಳಗೆ ಏನಾದ್ರು ಯಾರು ಉಳಿಸ್ಕೊಂಡ್ರ ರೊಕ್ಕ? ಯಾರನ್ನ ಯಾರು ಉಳಿಸಲಿಲ್ಲ. ಇದ್ದೀವಿ ಅನಬೇಡ ಮಕ್ಕಳಿರ, ಭೂಮಿ ಎದ್ದೆದ್ದ ಬಡ್ದಿದ್ದು ಮಕ್ಕಳಿರ, ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಬಂದದ್ದು ಮಕ್ಕಳ್ರೆ ಅಂತ ಹೇಳಿದ್ರು. ಎಲ್ಲಾ ಆಸ್ತಿ ಅಂತಸ್ತು ನಂದೈತ್ ನಂದೈತ್ ಅಂತ ಬಡ್ಕೊಂಡೆ ಒಮ್ಮೆ ಭೂಕಂಪ ಭೂ ಕುಸಿತ ಆತಂದ್ರ ಯಾರ ಆಸ್ತಿ ಯಾರಿಗ ಆಕತ್ತ ಅನ್ನೋದು ಗೊತ್ತಿಲ್ಲ. ಇನ್ನು ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿನ್ನುವಂತ ದಿನಮಾನ ಯಾವ್ದಪ್ಪ ಅಂತಂದ್ರ, ಕರೋನಾ ಸಮಯದೊಳಗ ನಮ್ಮ ಅಣ್ಣತಮ್ಮರು ನಮ್ಮ ಮನ್ಯಾಗ ಯಾರಾದ್ರೂ ತಿರ್ಕೊಂಡ್ರಂದ್ರ ಆ ದೇಹವನ್ನ ಮುಟ್ಲಿಕ್ಕೆ ನಾವ್ ಯಾರು ಹೊಕ್ಕಿದ್ದಿಲ್ಲ. ಹೋಗಿ ಹೊಲ್ದಾಗ ಇಟ್ರ ಹದ್ದು ಕಾಗಿ ನಾಯಿ ನರಿ ಹರ್ಕೊಂಡು ತಿಂದು ಹೋದು ಇವತ್ತು. ಅಂತ ದಿನಮಾನ ಬಂದಿದೆ. ಕೆಟ್ಟಿತೋ ಲೋಕ ಕೆಟ್ಟಿತೋ, ಕೆಟ್ಟಿತೋ ಲೋಕ ಕೆಟ್ಟಿತೋ, ಇಂತಹ ಉಪದೇಶ ಹೇಳುವ ಉಳಗ ಮಂದಿಯಿಂದ ಕೆಟ್ಟಿತೋ ಲೋಕ ಕೆಟ್ಟಿತೋ. ಶರಣರ ಮಂದಿಗೆ ಮರ್ಮವ ತಿಳಿಯಲಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ಕತ್ತಿಗಳಾದರು ಕಡಿಯಾಟಕ್ಕೆಲ್ಲ ಅಂತ ಹೇಳ ಮನುಷ್ಯ. ಎಂತ ಮಾತೈತ್ ಬಬಲಾದಿ ಶರಣರು. ಇವತ್ತ ನಮ್ಮ ಗ್ರಾಮಕ್ಕ ಸಾಧು ಸತ್ಪುರುಷರು ಸಂತರು ಯಾರಾದ್ರೂ ಬಂದ್ರ ಅವ್ರ ಪಾದ ಸೇವೆ ಮಾಡಿ ನಿಮ್ಮಲ್ಲಿ ಇರ್ತಕ್ಕಂಥ ಒಂದು ತುತ್ತು ಅನ್ನವನ್ನ ಒಂದ್ಸರಿ ನೀರನ್ನ ಕೊಟ್ರ ಅದುವೇ ದೊಡ್ಡ ಪುಣ್ಯದ ಕೆಲಸ. ಆದ್ರೆ ಇವತ್ತು ಗುರು ಹೇಳಿದ ವಾಕ್ಯವನ್ನ ಪಾಲಿಸೋರು ಯಾರಿಲ್ಲ. ಮನಿಯೊಳಗ ತಂದೆ ತಾಯಿಗಳ ಮುಂದ ಅಣ್ಣ ತಮ್ಮರು ಜಾಡಕತ್ರ ಮನಿ ಗುರುಗಳನ್ನ ಕಳಿಸಿ ಸೇವಿಸ್ತಾರ, ಯಪ್ಪ ಮಕ್ಕಳು ಜಾಡಕತ್ತಾರ ಹೇಳಂತೇಳಿ. ಗುರುವಿನ ವಾಕ್ಯಕ್ಕೂ ಕಿಮ್ಮತ್ತಿಲ್ಲ, ಗುರು ಹೇಳಿದ ವಾಕ್ಯ ಪಾಲಿಸಲಿಲ್ಲ, ದೇವರನ್ನ ನಂಬಲಿಲ್ಲ, ತಂದೆ ತಾಯಿಗಳ ಮಾತಿಗೆ ಕಿಮ್ಮತ್ತಿಲ್ಲ. ಇವ್ ಯಾವೂ ಅವನಿಗೆ ಅಹಮ್ಮಿನಲ್ಲಿ ಯಾವೂ ಗೊತ್ತಾಗೋದಿಲ್ಲ. ಅವಾಗ ಕತ್ತೆಯಂತ ಗುಣಗಳು ಬರ್ತಾವ ಅವನ ಮನಸ್ಸಿನಲ್ಲಿ.
ತಾಯಂದಿರೇ, ಒಂದು ವಿನಂತಿ ಮಾಡ್ಕೋತೀನಿ. ಇವತ್ತು ಸಾಮಾಜಿಕ ಜಾಲತಾಣ ಬಹಳ ಫಾಸ್ಟ್ ಐತಿ. ಮೊಬೈಲ್ ಅಂತ ಹೇಳ್ತಿರಲ್ಲ, ಮಕ್ಕಳ ಕೈಯಾಗ ಎರಡೆರಡು ತಾಸು ಮೊಬೈಲ್ ಕೊಟ್ರ ಅಂದ್ರ, ನೀವ 2 ತಾಸು ಹಿಡ್ಕೊಂಡು ಕೂತ್ರಿ ಅಂದ್ರ ನಿಮ್ ಮಕ್ಕಳು 4 ತಾಸು ಹಿಡ್ಕೊಂಡು ಕುಂದಿರ್ತಾರ. ಅವ್ವನ 2 ತಾಸು ಹಿಡ್ದಾಳ, ನಾ 4 ತಾಸು ಹಿಡಿದು ಅಜ್ಜನ. ಅದಕ್ಕ ಮಕ್ಕಳ ಕೈಯಾಗ ಮೊಬೈಲ್ ಅನ್ನ ಕೊಡೋದಕ್ಕಿಂತ ಹನುಮಾನ್ ಚಾಲೀಸ, ಗಾಯತ್ರಿ ಮಂತ್ರ, ಮಂತ್ರಗಳು ಇವುಗಳನ್ನ ಪಠನ ಮಾಡಿಸ್ರಿ. ಅವ್ರ ಕೈಯಾಗ ಪುಸ್ತಕ ಕೊಡ್ರಿ, ವಚನಗಳ ಪುಸ್ತಕಗಳನ್ನ ಕೊಡ್ರಿ, ನೀತಿ ಕಥೆಗಳನ್ನ ಹೇಳ್ರಿ, ಶೌರ್ಯದ ಕಥೆಗಳನ್ನ ಹೇಳ್ರಿ. ಅಂದಾಗ ನಿಮ್ಮ ಮಗುವಿನ ಭವಿಷ್ಯ ಇನ್ನೂ ಎತ್ತರಕ್ಕೆ ಬೆಳಿತೈತಿ. ಅದನ್ನು ಹೊರತುಪಡಿಸಿ ನಾವು ಅನ್ಯ ಮಾರ್ಗವನ್ನ ಹಿಡಿದ್ರ ನಮ್ಮ ಕಾಲ್ ಮೇಲೆ ನಾವು ಕಲ್ಲು ಹಾಕೊಳ್ಳುವಂತ ದಿನಮಾನ ಬರ್ತದೆ.